ಹಲ್ಲೆಲೂಯಾ. ವಿಮೋಚಕನು ಅತಿ ಬೇಗನೆ ಬರಲಿರುವ ಮೊದಲಿಂಗನಾದ ಯೇಸು ಕ್ರಿಸ್ತ ನಾಮದಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ನಾವು ಈ ಸಮಯದಲ್ಲಿ ಸಭೆಯಾಗಿ ಕೂಡಿದ್ದೀವಿ ಅಂದರೆ ಅದಕ್ಕೆ ಕಾರಣ ಇವತ್ತಿನ ದಿನ ಮಹಿಮರಾಣಿ ಕುಮಾರಿಯ ಬರ್ತ್ಡೇ ಸೆಲೆಬ್ರೇಷನ್ ಇರೋ ಕಾರಣಕ್ಕಾಗಿ ಸಮಯದಲ್ಲಿ ದೇವರಿಗೆ ಕೃತಜ್ಞತಾ ಸ್ತೋತ್ರಗಳನ್ನು ಸಲ್ಲಿಸುವುದಕ್ಕಾಗಿ ನಾವೆಲ್ಲರೂ ಈ ಸಮಯದಲ್ಲಿ ಕೂಡಿ ಬಂದಂಥವರಾಗಿದ್ದೇವೆ. ಈ ಸಮಯದಲ್ಲಿ ಮೊಟ್ಟ ಮೊದಲನೇದಾಗಿ ನಮ್ಮ ಕರೆಗಳನ್ನು ಬಲಗೈಯನ್ನು ಮೇಲಕ್ಕೆತ್ತೋಣ, ಈ ವಾಕ್ಯವನ್ನು ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. ಹಲ್ಲೆಲೂಯಾ. ಯಾರು ಮಾತಾಡಲ್ಲ, ಮಾತಾಡಿದವರಿಗೆ ಚಾಕ್ಲೇಟ್ ಕೊಡಲ್ಲ, ಮಾತಾಡಲಾರ್ದವರಿಗೆ ಡಬಲ್ ಚಾಕ್ಲೇಟ್ ಕೊಡ್ತೀವಿ. ಅರ್ಥ ಆಗುತ್ತಾ? ಮಾತಾಡಿದ್ರೆ ಚಾಕ್ಲೇಟ್ ಇಲ್ಲ, ಹಂಗೆ ಸುಮ್ಮನೆ ಮಹಿಮರಾಣಿಗೆ ಹೇಳ್ತೀನಿ ನಾನು, ಕೊಡಲ್ಲ ನಿಮಗೆ. ಹಲ್ಲೆಲೂಯಾ. ಓಕೆ, ಈ ಸಮಯದಲ್ಲಿ ನಾವು ದೇವ್ರ ವಾಕ್ಯದ ಕಡೆಗೆ ಹೋಗೋಣ ನೇರವಾಗಿ. ಹುಟ್ಟು ಹಬ್ಬ ಮನುಷ್ಯರ ಜೀವಿತದಲ್ಲಿ ಬಹಳ ಪ್ರಾಮುಖ್ಯ ಎಂಬುದಾಗಿ ಸತ್ಯವೇದ ಹೇಳ್ತಾ ಇಲ್ಲ. ಸಾವಿನ ದಿನವೇ ಮನುಷ್ಯರ ಜೀವಿತದಲ್ಲಿ ಬಹಳ ಪ್ರಾಮುಖ್ಯ ಎಂಬುದಾಗಿ ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ. ಹಲ್ಲೆಲೂಯಾ. ಹುಟ್ಟಿನ ದಿವಸಕ್ಕಿಂತ ಸಾವಿನ ದಿವಸವೇ ಮೇಲು ಎಂಬುದಾಗಿ. ಹಲ್ಲೆಲೂಯಾ. ಹಾಗಾದರೆ ಹುಟ್ಟು ಹಬ್ಬವನ್ನು ಆಚರಣೆ ಮಾಡ್ಕೊಳ್ಬಾರ್ದಾ? ಮಾಡಿಕೊಳ್ಳಬೇಕು. ಯಾಕೆ ಹೇಳ್ರಿ? ದೇವರು ನಮ್ಮನ್ನು ಉಂಟು ಮಾಡಿದ್ದಾನೆ, ನಮ್ಮನ್ನು ರಕ್ಷಿಸಿದ್ದಾನೆ, ಕಾಪಾಡಿದ್ದಾನೆ, ಕಾಯ್ದಿದ್ದಾನೆ. ಇಲ್ಲಿಯವರೆಗೆ ಏನೆಲ್ಲ ಅನಾಹುತಗಳ ಮಧ್ಯದಲ್ಲಿ ನಮ್ಮನ್ನು ಏನು ಮಾಡ್ತಾ ಇದ್ದಾನೆ ಆತ? ಕಾಯ್ತಾ ಬರ್ತಾ ಇದ್ದಾನೆ. ಅದಕ್ಕಾಗಿ ನಾವು ಕೃತಜ್ಞತೆಯನ್ನು ಸಲ್ಲಿಸುವುದಕ್ಕೋಸ್ಕರವಾಗಿ ಈ ಹುಟ್ಟು ಹಬ್ಬ ಕಾರ್ಯಕ್ರಮದಂದು ನಾವು ವಿಶೇಷವಾಗಿ ನಾಲ್ಕು ಜನ ಕೂಡಿ ದೇವರನ್ನ ಮಹಿಮೆ ಪಡಿಸುವುದಕ್ಕೋಸ್ಕರವಾಗಿ ಏರ್ಪಾಟಾಗುವುದಕ್ಕಾಗಿ ಈ ಕಾರ್ಯಕ್ರಮವನ್ನು ನಾವು ಮಾಡಬೇಕಾಗಿರುವಂಥದ್ದು ಅವಶ್ಯಕ. ಹಲ್ಲೆಲೂಯಾ. ಸತ್ಯವೇದದಲ್ಲಿ ನಾವು ನೋಡ್ತಾ ಇದ್ದೇವೆ, ಈ ಇಬ್ಬರ ಕುರಿತಾಗಿರ್ತಕ್ಕಂಥ ಹುಟ್ಟು ಹಬ್ಬಗಳನ್ನು ನಾವು ನೋಡ್ತಾ ಇದ್ದೇವೆ. ಮೊಟ್ಟ ಮೊದಲನೇದಾಗಿ ಆದಿಕಾಂಡ ಪುಸ್ತಕದಲ್ಲಿ 40ನೇ ಅಧ್ಯಾಯದಲ್ಲಿ ಫರೋಹನ ಹುಟ್ಟು ಹಬ್ಬದ ದಿವಸದಂದು ಫರೋಹನು ಒಬ್ಬ ವ್ಯಕ್ತಿಯನ್ನು ಏನ್ ಮಾಡ್ತಾನೆ? ಸಾಯಿಸ್ತಾನೆ ಪ್ರಿಯರೇ. ಹಳೆಯ ಒಡಂಬಡಿಕೆಯಲ್ಲಿರುವಂಥದ್ದು. ಎರಡನೇದಾಗಿ ಹೊಸ ಒಡಂಬಡಿಕೆಯಲ್ಲಿ ನಾವು ನೋಡ್ತಾ ಇದ್ದೇವೆ, ಮತ್ತಾಯನು ಬರೆದ ಸುವಾರ್ತೆ ಮತ್ತು ಮಾರ್ಕನು ಬರೆದ ಸುವಾರ್ತೆಯಲ್ಲಿ ಕೂಡ ಇರುತ್ತೆ, ಹೆರೋದನ ಹುಟ್ಟು ಹಬ್ಬದ ದಿವಸದಂದು ಸ್ನಾನಿಕನಾದ ಯೋಹಾನನ ತಲೆಯನ್ನ ಕಡಿಸಬೇಕಾಗುವಂಥ ಒಂದು ಸಂದರ್ಭ ಒದಗಿ ಬರುತ್ತೆ. ಎರಡು ಹುಟ್ಟು ಹಬ್ಬಗಳು, ಆದರೆ ಎರಡು ಹುಟ್ಟು ಹಬ್ಬಗಳನ್ನು ದೇವರನ್ನು ನಂಬಿದಂಥ ಮಕ್ಕಳಲ್ಲ, ದೇವರನ್ನು ನಂಬಲಾರದಂಥ ಮಕ್ಕಳೇ ಆಚರಣೆ ಮಾಡಿರುವಂಥದ್ದು. ಯೋಬನು ಹೇಳ್ತಾನೆ, ನಾನು ಹುಟ್ಟಿದಂಥ ದಿವಸವು ಶಾಪಗ್ರಸ್ತವಾಗಿದೆ ಆಗಲಿ ಎಂಬುದಾಗಿ. Hallelujah, praise the Lord. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಹುಟ್ಟು ಹಬ್ಬ ಯಾರು ಆಚರಣೆ ಮಾಡಿದ್ದಾರೆ? ದೇವರನ್ನ ನಂಬಲಾರದವರು. Hallelujah, praise the lord. ಆದರೆ ಹುಟ್ಟು ಹಬ್ಬವು ಕೂಡ ಬಹಳ ಮುಖ್ಯ, ನಾವು ದೇವರಿಗೆ ಕೃತಜ್ಞತೆ ಸಲ್ಲಿಸುವುದಕ್ಕಾಗಿ. Hallelujah, praise the lord. ಸ್ವಲ್ಪ ಹೊತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡೋಣ. ಈ ಸಮಯದಲ್ಲಿ ಮಾತಾಡ್ಬಿಡ್ರಿ ಮಕ್ಕಳೇ, ಮಾತಾಡ್ಬಿಡ್ರಿ. Hallelujah, hallelujah, praise the Lord. ಹುಟ್ಟು ಹಬ್ಬ, ಮನುಷ್ಯನು ಒಂದು ಸಾರಿ ಹುಟ್ಟುತ್ತಾನೆ, ಸಾಯ್ಬೇಕಾದ್ರೆ ಎರಡು ಸಾರಿ ಸಾಯ್ತಾನೆ. ಯಾರು? ದೇವರನ್ನ ತಿಳಿಯಲಾರದಂಥ ಮನುಷ್ಯ. ಇನ್ನೊಬ್ಬ ವ್ಯಕ್ತಿ ಆತ್ಮಿಕ ಮನುಷ್ಯ, ದೇವರನ್ನ ತಿಳಿದುಕೊಂಡಿರ್ತಕ್ಕಂಥ ಮನುಷ್ಯ ಈ ಲೋಕದಲ್ಲಿ ಎರಡು ಸಾರಿ ಹುಟ್ಟುತ್ತಾನೆ, ಆದರೆ ಅವನು ಒಂದು ಸಾರಿ ಸಾಯ್ತಾನೆ ಪ್ರಿಯರೇ. Hallelujah, praise the Lord. ಯೇಸು ಕ್ರಿಸ್ತನು ಹೇಳ್ತಾ ಇದ್ದಾನೆ ನಿಕೋದೇಮನಿಗೆ ಯೋಹಾನು ಬರೆದ ಸುವಾರ್ತೆಯಲ್ಲಿ, ನೀನು ಆತ್ಮಿಕವಾಗಿ ಮತ್ತೆ ಪುನಃ ಹುಟ್ಟಲಾರದೆ ಇದ್ರೆ ನೀನು ದೇವರ ರಾಜ್ಯವನ್ನ ಕಾಣುವುದಿಲ್ಲ, ಸೇರುವುದಿಲ್ಲ ಎಂಬುದಾಗಿ. ಹಲ್ಲೆಲೂಯಾ. ದೇವರ ವಾಕ್ಯ ಹೇಳ್ತಾ ಇದೆ, ನಾವು ಯಾವ ರೀತಿಯಾಗಿ ತಾಯಿಯ ಗರ್ಭದಿಂದ ಹೊರಗಡೆ ಬಂದಿದ್ದೇವೋ ಅದೇ ರೀತಿಯಾಗಿ ಆತ್ಮದಲ್ಲಿ ನಾವು ಹುಟ್ಟುವಾಗ ಅದು ದೇವರಿಗೆ ಆಶೀರ್ವಾದಕರವಾಗಿರುತ್ತದೆ. ನಮ್ಮ ಜೀವಿತಕ್ಕೂ ಕೂಡ ನಾವು ಪರಲೋಕದ ಮೋಕ್ಷದ ಒಂದು ಭಾಗವನ್ನು ನಾವು ಹೊಂದಿದಂಥವರಾಗಿರ್ತೇವೆ. Hallelujah, praise the Lord. ಎರಡನೇ ಸಾರಿ ಯಾರು ಈ ಲೋಕದಲ್ಲಿ ಹುಟ್ಟುತ್ತಾರೋ ಅವರು ಒಂದೇ ಸಾರಿ ಸಾಯ್ಬೇಕು. ಯಾವಾಗ? ಈ ಶರೀರದಿಂದ ಆತ್ಮ ಬೇರ್ಪಡುವಾಗ ಮಾತ್ರ. ಹಲ್ಲೆಲೂಯಾ. ಆದರೆ ಅನ್ಯರು, ದೇವರನ್ನ ತಿಳಿಯಲಾರದವರು, ಅವರು ಒಂದು ಸಾರಿ ಸತ್ತ ಮೇಲೆ ಮತ್ತೆ ಎರಡನೇ ಸಾರಿ ಕೂಡ ಅವರು ಏನ್ ಮಾಡ್ತಾರೆ? ಸಾಯ್ತಾರೆ. ಯಾಕಂದ್ರೆ ಅವರಿಗೆ ಆತ್ಮದಲ್ಲಿ ಜೀವ ಇಲ್ಲ. ಅವರ ಆತ್ಮ ಏನಾಗಿದೆ? ಸತ್ತು ಹೋಗಿದ್ದಾಗಿದೆ. ಅವರ ಶರೀರನೂ ಸಾಯುತ್ತೆ, ಅವರ ಆತ್ಮ ಕೂಡ ಎಲ್ಲಿ ಬೀಳುತ್ತೆ? ಅಗ್ನಿ ನರಕದಲ್ಲಿ ಬೀಳುತ್ತೆ. ಹಲ್ಲೆಲೂಯಾ. ಆದ್ರೆ ಇಲ್ಲಿ ದೇವರ ವಾಕ್ಯ ಹೇಳ್ತಾ ಇದೆ, ನೀನು ಎರಡನೇ ಸಾರಿ ಹುಟ್ಟಿದ್ದೀಯಾ. ಆತ್ಮಿಕವಾಗಿ ಎರಡನೇ ಸಾರಿ ನೀನು ಜನ್ಮಿಸುವಂಥದ್ದು ಬಹಳ ಪ್ರಾಮುಖ್ಯ. ಹುಟ್ಟು ಹಬ್ಬ, ಯಾವ ಹುಟ್ಟು ಹಬ್ಬ ಬಹಳ ಪ್ರಾಮುಖ್ಯ ಅಂದ್ರೆ, ಯಾರು ಯೇಸು ಕ್ರಿಸ್ತನನ್ನು ನಂಬಿ ರಕ್ಷಣೆಯ ಮಾರ್ಗದಲ್ಲಿ ಬಂದು ತನ್ನ ಪಾಪಗಳನ್ನು ತೊಳೆದುಕೊಂಡು ಆತ್ಮದಲ್ಲಿ ಮತ್ತೆ ಹುಟ್ಟುತ್ತಾನೋ ಅವನ ಹುಟ್ಟು ಹಬ್ಬವನ್ನ ಯಾರು ಲೇಖನ ಮಾಡಿಕೊಳ್ತಾರೆ? ಪರಲೋಕದಲ್ಲಿರ್ತಕ್ಕಂಥ ಜೀವಬಾಧ್ಯರ ಪಟ್ಟಿಯಲ್ಲಿ ದೇವರು ಲೇಖನ ಮಾಡ್ತಾನೆ ಪ್ರಿಯರೇ. Hallelujah, praise the Lord. ಅದಕ್ಕೋಸ್ಕರವಾಗಿ ಆತ್ಮದಲ್ಲಿ ಹುಟ್ಟುವಂಥದ್ದು ಬಹಳ ಮುಖ್ಯ, ಬಹಳ ಬಹಳ ಪ್ರಾಮುಖ್ಯ. ಆತ್ಮದಲ್ಲಿ ಹುಟ್ಟಿದಂಥವರ ಹೆಸರುಗಳು ಎಲ್ಲಿರ್ತವೆ? ಜೀವಬಾಧ್ಯರ ಪಟ್ಟಿಯಲ್ಲಿರ್ತವೆ. ಆ ಪಟ್ಟಿಯಲ್ಲಿರ್ತಕ್ಕಂಥವರ ಹೆಸರುಗಳು ಎಲ್ಲಿಗೆ ಸೇರಿಸಲ್ಪಡುತ್ತೆ? ಅವರನ್ನ ಪರಲೋಕಕ್ಕೆ ಸೇರಿಸಲ್ಪಡುತ್ತೆ ಪ್ರಿಯರೇ. Hallelujah, praise the Lord. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಇವತ್ತಿನ ದಿನ ಮಹಿಮರಾಣಿ ಹುಟ್ಟು ಹಬ್ಬ ಇರಲಾರ್ದೆ ಇದ್ದಿದ್ರೆ ಈ ವಿಷಯವನ್ನು ನಾವು ಡಿಸ್ಕಸ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. Hallelujah, praise the Lord. ಆ ಮಗಳ ಹುಟ್ಟು ಹಬ್ಬ ದಿವಸದ ಕಾರಣಕ್ಕಾಗಿ ಆತ್ಮದಲ್ಲಿ ನಾವು ಹುಟ್ಟುವಂಥದ್ದು ಬಹಳ ಪ್ರಾಮುಖ್ಯ. ನೀನು ಯಾವ ಜಾತಿಯಲ್ಲೇ ಆದ್ರೂ ಇರು, ಯಾವ ಭಾಷೆಯನ್ನಾದರೂ ಮಾತಾಡ್ತಾ ಇರು, ಯಾವ ರಾಷ್ಟ್ರೀಯತೆಯನ್ನಾದ್ರೂ ನೀನು ಹೊಂದಿರು, ಆದರೆ ಯೇಸುವನ್ನು ನೀನು ತಿಳಿಯಲಾರದೆ ಇದ್ದರೆ ಯೇಸುವನ್ನ ತಿಳಿದುಕೊಳ್ಳಲಾರದೆ ನೀನು ಸತ್ರೆ ನಿನಗೆ ಎರಡು ಮರಣಗಳಿದಾವೆ, ನೀನು ಅಗ್ನಿ ನರಕಕ್ಕೆ ಹಾಕಲ್ಪಡ್ತೀಯ. ಹಲ್ಲೆಲೂಯಾ. ಅದರ ಸಲುವಾಗಿ ಪ್ರಿಯರೇ, ದೇವ್ರ ವಾಕ್ಯ ಹೇಳ್ತಾ ಇದೆ, ಆತ್ಮದಲ್ಲಿ ನಾವು ಹುಟ್ಟುವಂಥದ್ದು ಬಹಳ ಪ್ರಾಮುಖ್ಯ. ಆತ್ಮನಲ್ಲಿ ನಾವು ಹುಟ್ಟಲಾರದೆ ಇದ್ದರೆ ನಾವು ಸ್ವರ್ಗಕ್ಕೆ ಹೋಗೋದಕ್ಕೆ ಸಾಧ್ಯವಿಲ್ಲ. ಒಂದ್ಸಾರಿ ಯೋಹಾನ್ ಬರೆದ ಸುವಾರ್ತೆ 3ನೇ ಅಧ್ಯಾಯ 4, 5 ಮತ್ತು 6 ವಚನಗಳು.
ನಿಕೊದೇಮನು ಆತನನ್ನು,
ನಿಕೋದೇಮನು ಆತನನ್ನು,
ಮನುಷ್ಯನು ಮುದುಕನಾದ ಮೇಲೆ ಹುಟ್ಟುವುದು
ಮನುಷ್ಯನು ಮುದುಕನಾದ ಮೇಲೆ ಹುಟ್ಟುವುದು ಹೇಗೆ?
ಹೇಗೆ? ಅವನು ತನ್ನ ತಾಯಿಯ ಗರ್ಭದಲ್ಲಿ ತಿರುಗಿ ಸೇರಿ ಹುಟ್ಟುವುದಾದೀತೆ?
ಅವನು ತನ್ನ ತಾಯಿಯ ಗರ್ಭದಲ್ಲಿ ತಿರುಗಿ ಸೇರಿ ಹುಟ್ಟುವುದಾದೀತೆ ಎಂದು ಕೇಳಿದನು. ಅದಕ್ಕೆ ಯೇಸು, ನಾನು ನಿನಗೆ ನಿಜ ನಿಜವಾಗಿ ಹೇಳುತ್ತೇನೆ, ಒಬ್ಬನು ನೀರಿನಿಂದಲೂ ಆತ್ಮನಿಂದಲೂ ಹುಟ್ಟದಿದ್ದರೆ ದೇವರ ರಾಜ್ಯಕ್ಕೆ ಸೇರಲಾರನು. ದೇಹದಿಂದ ಹುಟ್ಟಿದ್ದು ದೇಹವೇ, ಆತ್ಮನಿಂದ ಹುಟ್ಟಿದ್ದು ಆತ್ಮವೇ. ನೀವು ಹೊಸದಾಗಿ ಹುಟ್ಟಬೇಕು ಎಂದು ನಾನು ನಿನಗೆ ಹೇಳಿದ್ದರಿಂದ ಆಶ್ಚರ್ಯ ಪಡಬೇಡ. ಹಲ್ಲೆಲೂಯಾ. ಆತ್ಮಿಕವಾಗಿ ಹುಟ್ಟುವಂಥದ್ದು ಬಹಳ ಮುಖ್ಯ. ನೀವು ಯಾರು ರಕ್ಷಣೆ ಹೊಂದಿದರು, ಯಾರು ದೀಕ್ಷಾಸ್ನಾನ ತೆಗೆದುಕೊಂಡಿದ್ದರು, ಯಾರು ಯೇಸು ಸ್ವಾಮಿಯನ್ನು ನಂಬಿ ಸರಿಯಾಗಿ ಆತನು ಹೇಳಿದಂಥ ಮಾರ್ಗದಲ್ಲಿ ನಡೀತಾ ಇದ್ದೀರೋ, ನೀವು ಧನ್ಯರಾಗಿದ್ದೀರಿ. ಹಲ್ಲೆಲೂಯಾ. Praise Lord. ಇಲ್ಲಿ ವಾಕ್ಯ ಹೇಳ್ತಾ ಇದೆ ಪ್ರಿಯರೇ, ಸತ್ಯವೇದ ಹೇಳ್ತಾ ಇದೆ, ಆತ್ಮಿಕವಾಗಿ ಹುಟ್ಟಿದಂಥ ಮಕ್ಕಳ ಪಟ್ಟಿ ಎಲ್ಲಿರುತ್ತೆ ನೋಡ್ರಿ. ಪ್ರಕಟಣೆ ಗ್ರಂಥ ಕೊನೆಯದಾಗಿ 20ನೇ ಅಧ್ಯಾಯ 15ನೇ ವಾಕ್ಯ.
ಆ ಬೆಂಕಿಯೇ ಯಾವನ
15ನೇ ವಚನ. ಯಾವನ ಹೆಸರು ಜೀವಬಾಧ್ಯರ ಪಟ್ಟಿಯಲ್ಲಿ ಬರೆದದ್ದಾಗಿ ಕಾಣಲಿಲ್ಲವೋ ಅವನು ಬೆಂಕಿಯ ಕೆರೆಗೆ ದೊಬ್ಬಲ್ಪಟ್ಟನು.
ಜೀವಬಾಧ್ಯರ ಪಟ್ಟಿಯಲ್ಲಿ ಬರೆದದ್ದಾಗಿ ಕಾಣಲಿಲ್ಲವೋ ಅವನು ಬೆಂಕಿಯ ಕೆರೆಗೆ.
ಹಲ್ಲೆಲೂಯಾ. ಎಂತಹ ಒಂದು ಆಶ್ಚರ್ಯಕರವಾಗಿರ್ತಕ್ಕಂಥ ಮಾತು ಪ್ರಿಯರೇ. ಹಲ್ಲೆಲೂಯಾ. ಯಾರ ಹೆಸರುಗಳು ಜೀವ ಬಾಧ್ಯರ ಪಟ್ಟಿಯಲ್ಲಿ ಬರೆದದ್ದಾಗಿ ಕಾಣಲಿಲ್ಲವೋ ಅಂಥವರನ್ನ ಎಲ್ಲಿಗೆ ದಬ್ಬಿದರಂತೆ? ಬೆಂಕಿಯ ಕೆರೆ ಪ್ರಿಯರೇ. ಹಲ್ಲೆಲೂಯಾ. ಅದರ ಸಲುವಾಗಿ ಸತ್ಯವೇದ ಹೇಳ್ತಾ ಇದೆ, ನೀನು ಹೊಸದಾಗಿ ಹುಟ್ಟದಿದ್ದರೆ ನಿನಗೆ ಬೆಂಕಿಯ ಕೆರೆಯೇ ಗತಿಯಣ್ಣ ಅಂತೇಳಿ ಭಕ್ತನ ಏನ್ ಮಾಡ್ತಾನೆ? ಹಾಡನ್ನ ಹಾಡ್ತಾನೆ, ದೇವರನ್ನ ಮಹಿಮೆ ಪಡಿಸ್ತಾನೆ ಪ್ರಿಯರೇ. ಹಲ್ಲೆಲೂಯಾ. ಅದರ ಸಲುವಾಗಿ ಪ್ರಿಯರೇ, ಇವತ್ತಿನ ನಾವು ತಿಳಿದುಕೊಳ್ಬೇಕಾಗಿರ್ತಕ್ಕಂಥ ಅಂಶ ಒಂದೇ, ಆತ್ಮದಲ್ಲಿ ನಾವು ಪುನಃ ಹುಟ್ಟುವಂಥವರು ಆಗಬೇಕು. ಹುಟ್ಟಿದ ಹಬ್ಬಗಳನ್ನು ಆಚರಣೆ ಮಾಡುವಂಥದ್ದು ಒಳ್ಳೆಯದೇ, ಯುಕ್ತವೇ. ಆ ಹುಟ್ಟು ಹಬ್ಬದ ದಿವಸದಲ್ಲಿ ನಾವು ಮೊಟ್ಟ ಮೊದಲನೇದಾಗಿ ಆ ಮಗಳನ್ನ, ಆ ಮಗನನ್ನ, ಯಾರ್ದು ಹಬ್ಬ ಇರುತ್ತೋ ಹುಟ್ಟು ಹಬ್ಬ, ಆವತ್ತಿನ ದಿನ ಆ ಮಗುವನ್ನು ಕಾಪಾಡಿದ್ದಕ್ಕಾಗಿ, ಕಾದಿದ್ದಕ್ಕಾಗಿ ದೇವರಿಗೆ ನಾವು ಕೃತಜ್ಞತೆ ಸಲ್ಲಿಸುವುದಕ್ಕಾಗಿ ಒಂದು ಕೂಟವನ್ನು ನಾವೇನು ಮಾಡ್ಬೇಕ್ರಿ? ಏರ್ಪಾಟು ಮಾಡ್ಕೊಳ್ಬೇಕು. ಹಲ್ಲೆಲೂಯಾ. Praise Lord. ಅದ್ರ ಸಲುವಾಗಿ ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಇವತ್ತಿನ ದಿನ ನೀವು ಯಾರು ಹೊಸದಾಗಿ ಹುಟ್ಟಿದ್ದೀರೋ ಅಂಥವ್ರ ಹೆಸರುಗಳು ಎಲ್ಲಿರ್ತಾವ್ರಿ? ಜೀವ ಬಾಧ್ಯರ ಪಟ್ಟಿಯಲ್ಲಿ. Hallelujah. The book of life ಎಂಬುದಾಗಿ ಹೇಳ್ತೀವಿ. ಜೀವವುಳ್ಳಂತ ಪಟ್ಟಿ ಅದು. ಅವರಿಗೆ ಮಾತ್ರ ಏನಿದೆ? ಪರಲೋಕದಲ್ಲಿ ಪ್ರವೇಶ ಇದೆ. ಅವರು ಮಾತ್ರ ಪರಲೋಕಕ್ಕೆ ಬಾಧ್ಯರಾಗ್ತಾರೆ. ನಿಕೋದೇಮನು ಕೇಳ್ತಾ ಇದ್ದಾನೆ, ಅಪ್ಪ ನಾನೀಗ ಮುದುಕನಾಗಿದ್ದೇನೆ, ಮತ್ತೆ ಪುನಃ ತಾಯಿ ಗರ್ಭದೊಳಗಡೆ ಹೋಗಿ ಪುನಃ ಹುಟ್ಲಿಕ್ಕೆ ಯಾವ ರೀತಿಯಾಗಿ ನನ್ನಿಂದ ಆಗುತ್ತೆ ಎಂಬುದಾಗಿ. ಅವಾಗ ಯೇಸು ಹೇಳುವಂಥ ಮಾತು ಏನಂತ ಹೇಳ್ರಿ, ಒಬ್ಬನು ನೀರಿನಿಂದಲೂ ಆತ್ಮನಿಂದಲೂ ಹುಟ್ಟದಿದ್ದರೆ ಅವನು ದೇವರಾಜ್ಯವನ್ನ ಕಾಣಲಾರನು, ಸೇರಲಾರನು. ಹಲ್ಲೆಲೂಯಾ. ನೀರಿನಿಂದ ಹುಟ್ಟುವಂಥದ್ದು ಬಹಳ ಮುಖ್ಯ, ಆತ್ಮದಿಂದ ಹುಟ್ಟುವಂಥದ್ದು ಬಹಳ ಮುಖ್ಯ. ಒಂದು ವೇಳೆ ಅನೇಕ ಜನರು ಯೇಸು ಅಂದರೆ ಯಾವುದೋ ಒಂದು ಫೋಟೋದಲ್ಲಿರ್ತಕ್ಕಂಥ ಒಳ್ಳೆ ರೀತಿಯಲ್ಲಿರ್ತಕ್ಕಂಥ ಅಂದವಾದ ಚಿತ್ರ ಅಂತೇಳಿ ಅಂದ್ಕೊಂಡಿದ್ದಾರೇನು, ಯೇಸು ಸ್ವಾಮಿ ಅಂದರೆ ಯಾವುದೋ ಒಂದು ಮೂರ್ತಿ ಅಂತೇಳಿ ಅಂದುಕೊಂಡಿದ್ದಾರೇನೋ. ಹಲ್ಲೆಲೂಯಾ. ಯೇಸು ಕ್ರಿಸ್ತನು ಆತನು ಸರ್ವಶಕ್ತನಾಗಿರ್ತಕ್ಕಂಥ ಸೃಷ್ಟಿಕರ್ತನಾಗಿರುವಂಥ ದೇವರು. ಆತನನ್ನು ನೀನು ತಿಳಿದುಕೊಳ್ಳಲಾರದೆ ಈ ಲೋಕದ ಯಾತ್ರೆಯನ್ನು ಮುಗಿಸಿದರೆ ನೀನೇನಾಗ್ತೀಯಾ? ಹುಟ್ಟು ಒಂದೇ, ಆದರೆ ಸಾವು ಎರಡಿರುತ್ತವೆ. ಮೊದಲನೇದಾಗಿ ಶಾರೀರಿಕ ಮರಣ, ಎರಡನೇದಾಗಿ ಆತ್ಮಿಕ ಮರಣ ಅಗ್ನಿ ನರಕದಲ್ಲಿ. ಹಲ್ಲೆಲೂಯಾ. ನೀನು ಒಂದು ವೇಳೆ ಈ ಲೋಕದಲ್ಲಿರುವಾಗಲೇ ಎರಡು ಸಾರಿ ಹುಟ್ಟಿದರೆ, ಒಂದು ಸಾರಿ ತಾಯಿಯ ಗರ್ಭದಿಂದ ಹೊರಗಡೆ ಬಂದಿರುವಾಗ, ಎರಡನೇ ಸಾರಿ ಸೃಷ್ಟಿಕರ್ತನಾದ ದೇವರನ್ನು ನೀನು ತಿಳಿದುಕೊಂಡಾಗ, ಹಲ್ಲೆಲೂಯಾ, ಎರಡು ಸಾರಿ ಈ ಲೋಕದಲ್ಲಿ ನೀನು ಹುಟ್ಟಿದಾಗ ನೀನು ಒಂದೇ ಸಾರಿ ಸಾಯ್ತೀಯ. ಹಲ್ಲೆಲೂಯಾ. ಕೊನೆಯ ವಚನ 9ನೇ ಅಧ್ಯಾಯ ಇಬ್ರಿಯರಿಗೆ ಬರೆದ ಪತ್ರಿಕೆ 27ನೇ ವಾಕ್ಯ,
9ನೇದು.
9:27.
ಒಂದೇ ಸಾರಿ ಸಾಯುವುದು,
ಒಂದೇ ಸಾರಿ ಸಾಯುವುದು, ಆಮೇಲೆ ನ್ಯಾಯ ತೀರ್ಪು.
ಆಮೇಲೆ ನ್ಯಾಯ ತೀರ್ಪು. ಮನುಷ್ಯರಿಗೆ ಹೇಗೆ
ಹೇಗೆ ನೇಮಕವಾಗಿದೆಯೋ ಹಾಗೆಯೇ
ಹಾಗೆಯೇ ರಕ್ಷಣೆಯನ್ನುಂಟು ಮಾಡೋದಕ್ಕೋಸ್ಕರ.
ರಕ್ಷಣೆಯನ್ನು. ಒಂದೇ ಸಾರಿ ಸಾಯುವುದು, ಆಮೇಲೆ ನ್ಯಾಯ ತೀರ್ಪು ಮನುಷ್ಯರಿಗೆ ಹೇಗೆ ನೇಮಕವಾಗಿದೆಯೋ ಅದೇ ರೀತಿಯಾಗಿ ಕ್ರಿಸ್ತನ ಪರಲೋಕದಿಂದ ಭೂಲೋಕಕ್ಕೆ ನರಾವತಾರಿಯಾಗಿ ಬಂದು ನಮ್ಮೆಲ್ಲರಿಗೋಸ್ಕರವಾಗಿ ರಕ್ತವನ್ನು ಸುರಿಸಿ ಪುನಃ ಆತನು ಪರಲೋಕಕ್ಕೆ ಆರೋಹಣನಾಗಿ ಹೋಗಿ ಪುನಃ ಆತನು ಯಾರಿಗೋಸ್ಕರವಾಗಿ ಬರ್ತಾನ್ರಿ? ತನ್ನ ನಂಬಿದಂಥ ಮಕ್ಕಳು, ರಕ್ಷಣೆ ಹೊಂದಿದಂಥ ಮಕ್ಕಳು, ಸರಿಯಾದ ರೀತಿಯಲ್ಲಿ ನಡೆದಂಥ ಮಕ್ಕಳು, ಅವರನ್ನ ಪರಲೋಕಕ್ಕೆ ಕರೆದುಕೊಂಡು ಹೋಗುವುದಕ್ಕಾಗಿ. ಹಲ್ಲೆಲೂಯಾ.
Praise the Lord. ಯಾರೋ ಒಬ್ಬ ವ್ಯಕ್ತಿ ಬರ್ತಾನೆ, MLA ಬರ್ತಾನೆ, MP ಬರ್ತಾನೆ, CM ಬರ್ತಾನೆ, PM ಬರ್ತಾನೆ, ಬೇರೆ ದೇಶದ ಅಧ್ಯಕ್ಷ ಬರ್ತಾನೆ, ಬೇರೆ ದೇಶದ ರಾಷ್ಟ್ರಪತಿ ಬರ್ತಾನೆ, ಬೇರೆ ದೇಶದ ಪ್ರಧಾನಮಂತ್ರಿ ಬರ್ತಾನೆ ಅಂದ ತಕ್ಷಣ ದೇಶವನ್ನು ಎಷ್ಟು ಚಂದವಾಗಿ ಇಡ್ತಾರೆ, ಅವ್ರು ಬರುವಂಥ ಪ್ರಾಂತವನ್ನು ಎಷ್ಟು ಚಂದವಾಗಿ ಇಡ್ತಾರೆ, ಅವರು ಎಷ್ಟು ಚಂದವಾಗಿ ಅಲಂಕಾರವಾಗ್ತಾರೆ. ಆದರೆ ಸೃಷ್ಟಿಕರ್ತನಾದ ದೇವರು ನಿನಗಾಗಿ ಒಂದು ದಿವಸ ಈ ಲೋಕಕ್ಕೆ ಬರಲಿಕ್ಕಿದ್ದಾನೆ. ಹಲ್ಲೆಲೂಯಾ. ಆ ಸೃಷ್ಟಿಕರ್ತನಾದ ದೇವರನ್ನ ಎದುರುಗೊಳ್ಳುವುದಕ್ಕಾಗಿ ನೀನು ಸಿದ್ಧವಾಗಿರುವಂಥದ್ದು ಬಹಳ ಅವಶ್ಯಕ. ಹಲ್ಲೆಲೂಯಾ. ಹೊಲಗಳನ್ನು ಸಿದ್ಧ ಮಾಡಲಾರ್ದೇ ಇದ್ರೆ ಒಳ್ಳೆ ಬೆಳೆಯನ್ನು ನೀನು ತೆಗೆದುಕೊಳ್ಳೋದಕ್ಕೆ ಆಗೋದಿಲ್ಲ. ಮಕ್ಕಳನ್ನ ಸರಿಯಾದ ರೀತಿಯಲ್ಲಿ ಸ್ಕೂಲ್ಗೆ ಕಳಿಸಲಾರ್ದೇ ಇದ್ರೆ, ಮಕ್ಕಳು ಸರಿಯಾದ ರೀತಿಯಲ್ಲಿ ಹೋಮ್ವರ್ಕ್ಗಳು ಮಾಡಲಾರ್ದೇ ಇದ್ರೆ ಒಳ್ಳೆಯ ಫಲಿತಾಂಶವನ್ನು ಪರೀಕ್ಷೆಯಲ್ಲಿ ಅವರು ಹೊಂದಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಯಾರು ಸಿದ್ಧರಾಗ್ತಾರೋ, ಯಾರು ಶುದ್ಧರಾಗಿ ಈ ಲೋಕದಲ್ಲಿ ಜೀವಿಸ್ತಾರೋ, ದೇವರು ವಾಕ್ಯ ಹೇಳ್ತಾ ಇದೆ ಪ್ರಿಯರೇ, ಅಂಥವರನ್ನ ಆತನು ಆ ಒಂದು ಮೇಘದಲ್ಲಿ ಬಂದಾಗ ನಾಲ್ಕು ದಿಕ್ಕುಗಳ ಕಡೆಗೆ ದೂತರನ್ನು ಕಳುಹಿಸಿದಾಗ ಅವರು ಕಳೆಯನ್ನ ಬೆಳೆಯನ್ನ ಬೇರೆ ಬೇರೆ ಮಾಡ್ತಾರೆ. ಬೆಳೆಯನ್ನ ತುಂಬಿಕೊಂಡು ಮೇಲಕ್ಕೆ ಹೋಗ್ತಾರೆ, ಕಳೆಯನ್ನ ಇಲ್ಲೇ ಬಿಟ್ಟು ಹೋಗ್ಬಿಡ್ತಾರೆ. ಕಳೆಯನ್ನ ಏನ್ ಮಾಡ್ತೀರಿ ನೀವು? ಬೆಂಕಿ ಹಚ್ಚಿ ಯಾವ ರೀತಿಯಾಗಿ ಸುಡ್ತಿರೋ ದೇವರು ಕೂಡ ಆವತ್ತಿನ ದಿನದಲ್ಲಿ ಅಂಥವರನ್ನ ಅಗ್ನಿ ನರಕದಲ್ಲಿ ಹಾಕ್ತಾನೆ ಪ್ರಿಯರೇ. ಅದ್ರ ಸಲುವಾಗಿ ಸತ್ಯವೇದ ಹೇಳ್ತಾ ಇದೆ, ನೀನು ಹೊಸದಾಗಿ ಹುಟ್ಟಬೇಕು. ಹೊಸದಾಗಿ ಹುಟ್ಟಿರ್ತಕ್ಕಂಥ ನಿನ್ನ ಲಿಸ್ಟ್ ಎಲ್ಲಿರುತ್ತೆ? ಪರಲೋಕದ ಜೀವಬಾಧ್ಯರ ಪಟ್ಟಿ ಎನ್ನುವಂಥ ಗ್ರಂಥದಲ್ಲಿ ನಿನ್ನ ಹೆಸರು ಲಿಖಿತವಾಗುತ್ತೆ ಪ್ರಿಯರೇ. ಹಲ್ಲೆಲೂಯಾ. ಒಂದು ವೇಳೆ ನೀನು ದಾರಿ ತಪ್ಪಿ ಹಿಂದಕ್ಕೆ ಹೋದ್ರೆ ದೇವರು ಅಳಗಿಸಿ ಬಿಡ್ತಾನೆ. ಹಲ್ಲೆಲೂಯಾ. ಡಿಲೀಟ್ ಆಪ್ಷನ್ ಇರುತ್ತೆ ಹೆಂಗ ಮೊಬೈಲಲ್ಲಿ, ಅದ್ರಂಗೆ ದೇವ್ರು ಏನು ಮಾಡ್ಬಿಡ್ತಾನ? ಡಿಲೀಟ್ ಮಾಡಿಬಿಡ್ತಾನ. ದೇವರ ಬರುವಿಕೆಗಾಗಿ ನೀನು ಎದುರು ನೋಡುವವನಾಗಬೇಕು. ದೇವರ ಬರುವಿಕೆಗೋಸ್ಕರವಾಗಿ ನಿನ್ನ ಕೊನೆ ಉಸಿರಿರೋವರೆಗೂ ಸ್ಥಿರವಾಗಿ ನೀನು ಜೀವಿಸುವವನಾಗಬೇಕು. ಹಲ್ಲೆಲೂಯಾ. ಯೇಸು ಕ್ರಿಸ್ತನು ಪ್ರೀತಿಯುಳ್ಳ ದೇವರೇ, ಆತನು ಉಗ್ರ ಕೋಪವುಳ್ಳವನಾಗಿ ಈ ಲೋಕದಲ್ಲಿ ಪ್ರತ್ಯಕ್ಷವಾಗಲಿಕ್ಕಿದ್ದಾನೆ. ಆತನ ಉಗ್ರ ಕೋಪವನ್ನು ಯಾರು ಕೂಡ ತಟ್ಕೊಳ್ಳೋಕೆ ಆಗೋದಿಲ್ಲ. ಒಂದೇ ಒಂದು ಕಣ್ಣಿಗೆ ಕಾಣದಂಥ ವೈರಸ್ಗೆ ಎಲ್ಲರೂ ಭಯ ಪಡ್ತಾ ಇದ್ದಾರೆ ಇವತ್ತು. ಹಲ್ಲೆಲೂಯಾ. ದೇಶ ದೇಶಗಳೇ ಏನ್ ಮಾಡ್ತಾ ಇದ್ದಾರೆ? ಭಯ ಪಡ್ತಾ ಇದ್ದಾರೆ. ಆ ಕಣ್ಣಿಗೆ ಕಾಣಲಾರದಂಥ ವೈರಸ್, ಹಲ್ಲೆಲೂಯಾ, ಆ ಒಂದು ರೋಗವನ್ನ ಉಂಟು ಮಾಡಿರುವಂಥದ್ದು ಯಾರು? ದೇವ್ರೇ. ಹಲ್ಲೆಲೂಯಾ. ಆ ಒಂದು ಸಣ್ಣ ಹುಳಕ್ಕೆ, ಕಾಣದ ಹುಳಕ್ಕೆ ಇಷ್ಟು ಭಯಪಡ್ತಾ ಇರ್ಬೇಕಾದ್ರೆ ಇನ್ನ ಬೆಂಕಿಯಲ್ಲಿ ಹಾಕುವಂಥ ದೇವ್ರನ್ನ ಕಂಡ್ರೆ ಮನುಷ್ಯರು ಏನಾಗ್ತಾ ಇಲ್ಲ? ಭಯ ಪಡ್ತಾ ಇಲ್ಲ. ಭಯ ಪಡಬೇಕು. ಹಲ್ಲೆಲೂಯಾ. Praise Lord. ಅದರ ಸಲುವಾಗಿ ವಾಕ್ಯ ಹೇಳುತ್ತೆ, ಯಾರು ಯೆಹೋವನಿಗೆ ಭಯಪಟ್ಟು ಈ ಲೋಕದಲ್ಲಿ ನಡೆದುಕೊಳ್ತಾರೋ ಅವರು ಜ್ಞಾನಿಗಳು ಎಂಬುದಾಗಿ ಹೇಳುತ್ತೆ. ಹಲ್ಲೆಲೂಯಾ. Praise Lord. ಅದರ ಸಲುವಾಗಿ ಪ್ರಿಯರೇ, ಇವತ್ತಿನ ದಿನ ಬಹಳ ಸಂತೋಷಕರವಾಗಿರ್ತಕ್ಕಂಥ ವಿಷಯ ಏನಂದ್ರೆ, ಈ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಮೂಲಕವಾಗಿ ದೇವರು ತನ್ನ ಮಾತುಗಳನ್ನು ಆತನ ಮಕ್ಕಳಾಗಿರ್ತಕ್ಕಂಥ ನಿಮಗೆ ತಿಳಿಯಪಡಿಸಿದ್ದಾನೆ. Hallelujah, praise lord. ಅದರ ಸಲುವಾಗಿ ಇವತ್ತು ನೀವು ಒಂದೇ ತಿಳ್ಕೊಬೇಕು, ಆತ್ಮನಲ್ಲಿ ನಾವು ಹುಟ್ಟಿದಂಥ ನಾವು ಆತ್ಮನಲ್ಲಿ ಸರಿಯಾದ ರೀತಿಯಾಗಿ ನಾವು ನಡೆದುಕೊಳ್ಳಬೇಕು, ಜೀವಿಸುವವರಾಗಬೇಕು. Hallelujah, praise lord. ಈ ಸಮಯದಲ್ಲಿ ಮೊಣಕಾಲೂರೋಣ, ಪ್ರಾರ್ಥನೆ ಮಾಡೋಣ. ನಿಕೋದೇಮನಿಗೆ ಯೇಸು ಕ್ರಿಸ್ತನು ಹೇಳಿರುವಂಥದ್ದು, ಹೊಸದಾಗಿ ನೀನು ಹುಟ್ಟದಿದ್ದರೆ ನೀನು ದೇವರ ರಾಜ್ಯವನ್ನ ಕಾಣುವುದಿಲ್ಲ. ಹೊಸದಾಗಿ ಹುಟ್ಟಿದ್ದೀಯಾ? ನಿನ್ನ ಹೆಸರು ಜೀವಬಾಧ್ಯರ ಪಟ್ಟಿಯಲ್ಲಿ ಲಿಖಿತವಾಗಿದೆಯಾ? ಒಂದು ವೇಳೆ ಸರಿಯಾದ ರೀತಿಯಲ್ಲಿ ನಡೆದುಕೊಂಡು ಪುನಃ ದಾರಿ ತಪ್ಪಿ ಹಿಂದಕ್ಕೆ ಹೋಗಿದ್ದೀಯಾ? ಈ ಸಮಯದಲ್ಲಿ ನಿನ್ನ ಆಲೋಚನೆ ಯಾವುದಾಗಿದೆ? ಪ್ರಿಯನೇ ಪ್ರಿಯಳೇ, ನಿನ್ನ ದೇಹವನ್ನು ಪರಿಶುದ್ಧವಾಗಿ ಇಟ್ಕೊಂಡಿದ್ದೀಯಾ? ನಿನ್ನ ದೇಹ ದೇವರ ಆಲಯ ಎಂಬುದಾಗಿ ಸತ್ಯವೇದ ಹೇಳ್ತಾ ಇದೆ. ಹಲ್ಲೆಲೂಯಾ. ನಿಮ್ಮ ಮನೆಯಲ್ಲಿ ಹೊಗೆಗಿಂಡಿ ಚಿಮ್ನಿ ಇರುವುದೇ ಆದರೆ ನೀವು ಅಡುಗೆ ಮಾಡ್ತಾ ಇರ್ತೀರಿ. ಅದರಲ್ಲಿ ಅಡುಗೆ ಮಾಡ್ತಾ ಇರಬೇಕಾದ್ರೆ ಆ ಒಂದು ಹೊಗೆಗಿಂಡಿಯ ಮೂಲಕವಾಗಿ ಹೊರಗಡೆ ಹೊಗೆ ಹೋಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಸ್ವಲ್ಪ ದಿವಸಗಳ ಕಾಲ ಆ ಹೊಗೆ ಹೊರಗಡೆ ಹೋದಂಥ ಹೊಗೆ ಆ ಚಿಮ್ನಿ ಮೂಲಕವಾಗಿ ಹೋಗ್ತಾ ಇರಬೇಕಾದ್ರೆ ನೀವು ಆ ಒಂದು ಚಿಮ್ನಿ ಒಳಗಡೆ ಹಿಂಗೆ ಬಗ್ಗಿ ನೋಡಿದಾಗ ಅಲ್ಲೆಲ್ಲ ಬಹಳ ಕಪ್ಪಾಗಿರುತ್ತೆ, ಭಯಂಕರವಾಗಿರ್ತಕ್ಕಂಥ ಸ್ಥಿತಿ ಆಗಿರುತ್ತೆ. ಅದನ್ನು ಮುಟ್ಟಿದರೆ ನಿಮ್ಮ ಕೈಯೆಲ್ಲ ಕಪ್ಪಾಗುತ್ತೆ. ಆ ಒಂದು ರೀತಿಯಾಗಿರ್ತಕ್ಕಂಥ ಕಪ್ಪಾಗಿರ್ತಕ್ಕಂಥ ಆ ಮಣ್ಣಿನೋಪಾದಿಯಲ್ಲಿರ್ತಕ್ಕಂಥದ್ದನ್ನು ನೀನು ನೋಡ್ತೀಯ. ಅದೇ ರೀತಿಯಾಗಿ ನಿನ್ನ ದೇಹ ದೇವರ ಆಲಯವಾಗಿದೆ. ನೀನು ಬರೀ ಕೆಟ್ಟದ್ದನ್ನೇ ಸೇವನೆ ಮಾಡಿದಾಗ ನಿನ್ನ ದೇಹದಲ್ಲಿರ್ತಕ್ಕಂಥ ಪ್ರತಿಯೊಂದು ಅವಯವಗಳು ಕೂಡ ಕೆಟ್ಟು ಹೋಗ್ತವೆ. ಮದ್ಯಪಾನ ಮಾಡುವಂಥ ನೀನು, ಧೂಮಪಾನ ಮಾಡುವಂಥ ನೀನು ನಿನ್ನ ದೇಹದಲ್ಲಿ ಅವುಗಳನ್ನು ಸೇರಿಸುವಾಗ ಆ ವಿಷಕಾರಿಯಾಗಿರ್ತಕ್ಕಂಥ ಆ ವಸ್ತುಗಳು ನಿನ್ನ ದೇಹವನ್ನು ಕೆಡಿಸುವುದು ಮಾತ್ರವಲ್ಲ, ಭಯಂಕರವಾದಂಥ ಪರಿಸ್ಥಿತಿಗೆ ಅವು ನಿನ್ನನ್ನು ತಂದಾಕ್ತವೆ, ಅನಾರೋಗ್ಯಕ್ಕೆ ಈಡು ಮಾಡ್ತವೆ. ನಿನ್ನ ಅಂತ್ಯಾವಸ್ಥೆಯಲ್ಲಿ ಭಯಂಕರವಾಗಿ ನರಳಾಡುವಿಕೆಯ ಜೀವಿತವನ್ನು ಜೀವಿಸಬೇಕಾಗುತ್ತೆ ಪ್ರಿಯರೇ. ಈ ಸಮಯದಲ್ಲಿ ಒಂದ್ಸಾರಿ ಆಲೋಚನೆ ಮಾಡು. ದೇವ್ರ ವಾಕ್ಯ ಹೇಳ್ತಾ ಇದೆ, ಹೊಸದಾಗಿ ನೀನು ಹುಟ್ಟದಿದ್ದರೆ ಬೆಂಕಿಯ ಕೆರೆಯೇ. ಹೊಸದಾಗಿ ಹುಟ್ಟಿ ನೀನು ನಡೆದುಕೊಳ್ಳದಿದ್ದರೂ ಕೂಡ ಅದೇ ಬೆಂಕಿಯ ಕೆರೆ ಎಂಬುದಾಗಿ. ಇವತ್ತು ಒಂದು ತಿಳ್ಕೊ, ಆತ್ಮದಲ್ಲಿ ನೀನು ಹುಟ್ಟಿರುವಂಥ ನೀನು ದೇವರಿಗೆ ಸರಿಯಾದ ರೀತಿಯಲ್ಲಿ ನಡೆದುಕೋ. ನಿನ್ನ ಮಾತುಗಳು, ನಿನ್ನ ಪ್ರವರ್ತನೆ, ನಿನ್ನ ನಡತೆ, ನಿನ್ನ ನಡವಳಿಕೆ ಎಲ್ಲವೂ ಕೂಡ ಆತನಿಗೆ ಮೆಚ್ಚುಗೆಯಾಗಿದ್ದಾವಾ? ಈ ಸಮಯದಲ್ಲಿ ಆಲೋಚನೆ ಮಾಡು. ದೇವ್ರ ವಾಕ್ಯ ಹೇಳ್ತಾ ಇದೆ, ನಿನ್ನ ಮಕ್ಕಳನ್ನ ಭಯದಲ್ಲಿ, ಭಕ್ತಿಯಲ್ಲಿ, ನೀತಿಯಲ್ಲಿ ಬೆಳೆಸುವಂತ ಬಾಧ್ಯತೆ ತಂದೆ ತಾಯಿಯಾಗಿರ್ತಕ್ಕಂಥ ನಿಮ್ಮ ಮೇಲೆ ಇದೆ. ನೀವೇ ದಾರಿ ತಪ್ಪಿ ನಡೆದರೆ ನಿಮ್ಮ ಮಕ್ಕಳು ಕೂಡ ನಿಮ್ಮನ್ನು ನೋಡ್ತಾ ಇರ್ತಾರೆ. ನಿಮ್ಮ ಆಕ್ಟಿವಿಟೀಸ್ಗಳೆಲ್ಲವೂ ಕೂಡ ಅವರು ಫಾಲೋ ಮಾಡ್ಬೋದು. ಮುಂದೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗುವುದೇ ಇಲ್ಲ. ಗಿಡವಾಗಿರುವಾಗಲೇ ನೀನು ಯಾವ ಕಡೆಯಾದರೂ ಅದನ್ನು ಬಾಗಿಸಬಹುದು. ಚಿಕ್ಕ ಮಕ್ಕಳಿರುವಾಗಲೇ ಭಕ್ತಿಯ ಮಾರ್ಗವನ್ನು ಅವರಿಗೆ ಕಲಿಸಿದರೆ ಅವರು ಖಂಡಿತವಾಗಿ ಪ್ರಯೋಜನವುಳ್ಳಂಥ ಮಕ್ಕಳಾಗ್ತಾರೆ. ನಿನ್ನ ಕುಟುಂಬಕ್ಕೆ ಮಾತ್ರವಲ್ಲ, ನಿನ್ನ ಊರಿಗೂ ನಿನ್ನ ದೇಶಕ್ಕೂ ಕೂಡ ಪ್ರಯೋಜನವುಳ್ಳಂಥ ಮಕ್ಕಳಾಗಿ ದೇವರವರನ್ನ ಏರ್ಪಾಟು ಮಾಡ್ತಾನೆ, ನೇಮಕ ಮಾಡ್ತಾನೆ. ಪ್ರಿಯರೇ, ಈ ಸಮಯದಲ್ಲಿ ಪ್ರಾರ್ಥನೆ ಮಾಡೋಣ. ದೇವರ ವಾಕ್ಯ ಹೇಳ್ತಾ ಇದೆ, ಹೊಸದಾಗಿ ನೀನು ಹುಟ್ಟಬೇಕು. ಹುಟ್ಟಿದಂಥ ನೀನು ಹೊಸದಾದ ರೀತಿಯಲ್ಲಿ ನಡೆದುಕೊಳ್ಳಬೇಕು. ನಿನ್ನ ಮಾತು, ನಿನ್ನ ಪ್ರವರ್ತನೆ, ನೀನು ಹೇಳುವಂಥ ನುಡಿ, ನೀನು ನಡೆಯುವಂಥ ಹೆಜ್ಜೆ ಎಲ್ಲವೂ ಕೂಡ ಪರಿಶುದ್ಧವಾದ ರೀತಿಯಲ್ಲಿಯೇ ಇರಬೇಕು ಎಂಬುದಾಗಿ. ಹಲ್ಲೆಲೂಯಾ. ಸ್ತೋತ್ರ ಸ್ವಾಮಿ. ಪರಿಶುದ್ಧನಾದ ದೇವರು, ಪರಲೋಕ ತಂದೆ ಸ್ವಾಮಿ, ಈ ಸಮಯದಲ್ಲಿ ಸಾಯಂಕಾಲದ ವೇಳೆಯಲ್ಲಿ ಕರ್ತನೆ ಮಹಿಮಾ ರಾಣಿ ಮಗಳ ಕರ್ತನೆ ಬರ್ತ್ಡೇ ಪಾರ್ಟಿ ಸೆಲೆಬ್ರೇಷನ್ನಲ್ಲಿ ನಾವು ಈ ರೀತಿಯಾಗಿ ಸ್ವಾಮಿ ಕೂಡಿ ಬರುವುದಕ್ಕೆ ಸಹಾಯ ಮಾಡಿದ್ದಕ್ಕಾಗಿ ಸ್ತೋತ್ರ. ಈ ಧ್ವನಿವರ್ಧಕದ ಮೂಲಕವಾಗಿ ಯಾರ್ಯಾರಿಗೆ ಸ್ವಾಮಿ ಈ ಒಂದು ವಿಷಯ ತಿಳಿಸಲ್ಪಟ್ಟಿದೆ, ಅವರೆಲ್ಲರನ್ನ ಆಶೀರ್ವಾದ ಮಾಡಿ, ಅವರೆಲ್ಲರೂ ರಕ್ಷಣೆ ಮಾರ್ಗದಲ್ಲಿ ಬಂದು ನಿನ್ನ ಮಕ್ಕಳಾಗಿ ಜೀವಿಸುವಂತೆ ಕರ್ತನೆ, ಆ ಒಂದು ಕರ್ತನೆ ಜೀವ ಬಾಧ್ಯರ ಪಟ್ಟಿಯಲ್ಲಿ ಇವರ ಹೆಸರುಗಳು ಲಿಖಿತವಾಗುವಂತೆ, ಆ ರೀತಿಯಾಗಿ ಇವರು ನಡೆದುಕೊಳ್ಳುವಂತೆ ನೀನು ಸಹಾಯ ಒದಗಿಸಿಕೊಟ್ಟು ನಡೆಸುತ್ತಾ ಬರಬೇಕೆಂಬುದಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಕೂಡಿ ಬಂದಿರತಕ್ಕಂಥವ್ರು ಎಲ್ಲ ನಿನ್ನ ಹಸ್ತಕ್ಕೆ ಒಪ್ಪಿಸಿಕೊಡುತ್ತಾ ಪ್ರಾರ್ಥಿಸಿ ಅರ್ಪಿಸಿ ಬೇಡಿ ಹೊಂದಿದ್ದೇವೆ ಪರಮ ತಂದೆ, ಆಮೆನ್. ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿ, ಕುಮಾರನಾಗಿ ಬಂದಿರುವ ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆ, ಪರಿಶುದ್ಧಾತ್ಮ ದೇವರ ಶಾಶ್ವತವಾದ ಅನ್ಯೋನ್ಯತೆ ನಡೆಸುವಿಕೆ, ಅಲಂಕರಿಸುವಿಕೆ ಕೂಡಿ ಬಂದಿರತಕ್ಕಂಥ ಇವರ ಸಂಗಡಲ್ಲೂ, ಸಕಲ ಸದ್ಭಕ್ತರ ಸಂಗಡಲ್ಲೂ, ಪ್ರಪಂಚದಲ್ಲಿರುವಂಥ ಎಲ್ಲ ಮನುಷ್ಯರ ಸಂಗಡಲ್ಲೂ ಸದಾ ಕಾಲ ನೆಲೆಯಾಗಿರಲಿ ಸ್ವಾಮಿ. ಆಮೇನ್, ಆಮೇನ್, ಆಮೇನ್. ಯೇಸು ರಕ್ತವೇ ಜಯ, ಸಕಲ ಪಾಪಗಳು ಲಯ. ಯೇಸು ರಕ್ತವೇ ಜಯ, ಸಕಲ ಪಾಪಗಳು ಲಯ. ಯೇಸು ಪ್ರಭು ರಕ್ತಕ್ಕೆ ಸಂಪೂರ್ಣ ವಿಜಯ, ಸಕಲ ಪಾಪಗಳಿಗೆ ಅನಂತ ಕಾಲ ನಾಶನ. Hallelujah, hallelujah, hallelujah. ಸ್ತೋತ್ರಂ, ಸ್ತೋತ್ರಂ, ಸ್ತೋತ್ರಂ. ಆಮೇನ್, ಆಮೇನ್, ಆಮೇನ್. ಇಂಥ ಒಳ್ಳೆ ಸಮಯದೊಳು ಯೇಸುವೇ ನಿನ್ ಬಳಿ ಬಂದೆವು.
ನಿನ್ನ ಮಕ್ಕಳಾದ ನಾವು ನಿನ್ನನ್ನೇ ಅರಸಿ ಬಂದೆವು. ನಮ್ಮ ಮೇಲೆ ದಯವಿಡು ಸ್ವಾಮಿ, ನಿನ್ನ ಕರುಣೆಯನ್ನು ತೋರೆ. ನಮ್ಮ.